ನಮಸ್ಕಾರ. ಇವತ್ತಿನ ಪಾಠದಲ್ಲಿ ಚ ವರ್ಗವನ್ನು ಯಾವ ರೀತಿಯಾಗಿ ಬರೆಯಬೇಕು ಅನ್ನೋದನ್ನು ಗಮನಿಸೋಣ. ಚ ವರ್ಗದಲ್ಲಿ ಚ, ಛ, ಜ, ಝ, ಞ, ಚ, ಛ, ಜ, ಝ, ಞ ಈ ರೀತಿಯಾಗಿ ಚ ವರ್ಗದಲ್ಲಿ ಅಕ್ಷರಗಳನ್ನು ವಿಂಗಡಣೆಯನ್ನಾಗಿ ಮಾಡಿದ್ದೇವೆ. ಚ ವರ್ಗದಲ್ಲಿ ಮೊದಲನೇ ಅಕ್ಷರ ಚ ಯಾವ ರೀತಿಯಾಗಿ ಬರೆಯಬೇಕು ಅನ್ನೋದನ್ನು ಗಮನಿಸೋಣ. ಮೊದಲಿಗೆ ಈ ರೀತಿಯಾಗಿ ವಕ್ರವಾಗಿ ತೆಗೆದುಕೊಂಡು ಅಡ್ಡರೇಖೆ, ಉದ್ದರೇಖೆ, ಅಡ್ಡರೇಖೆ, ಮತ್ತೊಂದು ಉದ್ದರೇಖೆ. ಅರ್ಥ ಆಯ್ತಲ್ವಾ? ಮತ್ತೊಂದು ಬಾರಿ ನಾವು ಸ್ವರ ಅಕ್ಷರದಲ್ಲಿ ಓ ಅನ್ನು ಬರೆದ್ವಲ್ಲ, ಅದೇ ಥರ ಓ ಅನ್ನು ಬರೆದುಕೊಂಡು ಅಡ್ಡಗೆರೆ, ಉದ್ದಗೆರೆ, ಮತ್ತೊಂದು ಅಡ್ಡಗೆರೆ, ಮತ್ತೊಂದು ಉದ್ದಗೆರೆ. ಚ. ಚ ಅಕ್ಷರಕ್ಕೆ ಸಂಬಂಧಿಸಿದಂತೆ ಪದ ಚರಕ. ಚರಕ ಗಾಂಧಿಯವರು ಬಳಸುತ್ತಿದ್ದಂಥದ್ದು ಇದು ಚರಕ. ಇದನ್ನು ಇಂಗ್ಲೀಷ್ನಲ್ಲಿ ಸ್ಪಿನ್ನಿಂಗ್ ಜೆನ್ನಿ ಅಂತ ಹೇಳಿ ಕರಿತೀವಿ. ಎರಡನೇ ಅಕ್ಷರ ಛ. ಛ, ಛ ಛತ್ರ. ಛ ಛತ್ರ. ಕನ್ವೆನ್ಷನ್ ಹಾಲ್, ಕಲ್ಯಾಣ ಮಂಟಪ ಅಂತ ಏನೇ ಕರಿತೀವಲ್ಲ, ಅದನ್ನು ಇನ್ನೊಂದು ಪದದಲ್ಲಿ ಛತ್ರ ಅಂತ ಹೇಳಿ ಕರಿತೀವಿ. ಇದನ್ನು ಯಾವ ರೀತಿಯಾಗಿ ಬರೆಯಬೇಕು ಅನ್ನುವುದನ್ನು ಗಮನಿಸೋಣ. ಮೊದಲಿಗೆ ಈ ರೀತಿಯಾಗಿ ತೆಗೆದುಕೊಂಡು ಅಡ್ಡಗೆರೆ, ಮತ್ತೊಂದು ಉದ್ದಗೆರೆ, ಮಹಾಪ್ರಾಣ. ಛ ಛ ಛ ಛ ಛತ್ರ, ಕನ್ವೆನ್ಷನ್ ಹಾಲ್. ಮೂರನೇ ಅಕ್ಷರ ಜ. ಜ ಜನ. ಜ ಜನ, ಪೀಪಲ್. ಮತ್ತು ಸ್ವರಾಕ್ಷರದಲ್ಲಿ ಓ ಯಾವ ರೀತಿ ಬರೆದಿದ್ವಿ ಅದೇ ರೀತಿಯಾಗಿ ಬರೆದುಕೊಂಡು ಮೇಲೆ ಈ ರೀತಿಯಾಗಿ ಅರ್ಧಚಂದ್ರಾಕಾರವಾಗಿ ಗೆರೆಯನ್ನು ಹಾಕಬೇಕು. ಜ ಪೀಪಲ್, ಜನ. ಮತ್ತೊಂದು ಪದ ಝ. ಝಳಪು ಝಳಪು ಝಳಪು, ಗ್ಲಿಟರ್ ಗ್ಲಿಟರ್. ಝ ಯಾವ ರೀತಿ ಬರೆಯೋದು ಅಂದರೆ ವೃತ್ತವನ್ನು ಹಾಕಿಕೊಂಡು ಅಡ್ಡಗೆರೆ, ಮತ್ತೊಂದು ಉದ್ದಗೆರೆ, ಮತ್ತೆ ವಕ್ರವಾಗಿ ಆ ಒಂದು ಅಕ್ಷರವನ್ನು ಬರೆಯುವಂಥದ್ದು, ಮಹಾಪ್ರಾಣವನ್ನು ಕೊಡಬೇಕು. ಝ ಝಳಪು.
ಐದನೇ ಪದ ಞ. ಞ ಈ ಪದಕ್ಕೆ, ಅಕ್ಷರಕ್ಕೆ ಪದ ಇಲ್ಲ. ಚ ಛ ಜ ಝ ಞ. ಚ ಚರಕ, ಸ್ಪಿನ್ನಿಂಗ್ ಜೆನ್ನಿ. ಛ ಛತ್ರ, ಕನ್ವೆನ್ಷನ್ ಹಾಲ್. ಜ ಜನ, ಪೀಪಲ್. ಝ ಝಳಪು, ಗ್ಲಿಟರ್. ಞ. ಮುಂದಿನ ಪಾಠದಲ್ಲಿ ಮತ್ತೊಂದು ವರ್ಗದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.